ವಿದ್ಯಾರ್ಥಿಗಳಿಲ್ಲದ ಮುಚ್ಚುವ ಹಂತದಲ್ಲಿದ್ದ ದಕ್ಷಿಣ ಕನ್ನಡ ಜಿಲ್ಲೆಯ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳ ಕಲರವ ಕೇಳಿಬಂದಿದ್ದು, ಮುಖ್ಯ ಶಿಕ್ಷಕರು ಮತ್ತು ಸಹ ಶಿಕ್ಷಕರ ಪರಿಶ್ರಮದಿಂದ ಐದು ಮಕ್ಕಳಿದ್ದ ಶಾಲೆಯಲ್ಲಿ ಐವತ್ಮೂರು ಮಕ್ಕಳಿಗೆ ಏರಿಕೆಯಾಗಿದೆ. ಈ ಶಾಲೆಯ ಶಿಕ್ಷಕರ ಕೆಲಸ ರಾಜ್ಯದ ಇತರೆ ಸರ್ಕಾರಿ ಶಾಲೆಯ ಶಿಕ್ಷಕರಿಗೆ ಮಾದರಿಯಾಗಿದೆ. ಈ ಕುರಿತು ಒಂದು ವರದಿ.
ದಕ್ಷಿಣ ಕನ್ನಡ ಜಿಲ್ಲೆಯ ಬೋಳಾರದಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳ ಸಂಖ್ಯೆ ಇಳಿಕೆಯಾಗುತ್ತಿರುವುದನ್ನು ಗಮನಿಸಿದ ಪ್ರಭಾರ ಮುಖ್ಯ ಶಿಕ್ಷಕರಾದ ಗೀತಾ ಜುಡಿತ್ ಸಾಲ್ಡಾನ ಶಾಲೆಯಿಂದ ದೂರ ಉಳಿದಿದ್ದ ಹಲವರನ್ನು ಮರಳಿ ಶಾಲೆಗೆ ತಂದಿದ್ದಾರೆ. ಇವರಲ್ಲಿ ಬಹುತೇಕರು ಬಿಹಾರ ಮೂಲದ ಕೂಲಿ ಕಾರ್ಮಿಕ ಮಕ್ಕಳಾಗಿದ್ದು, ಕನ್ನಡ ಕಲಿಕೆಯ ಮೂಲಕ ಸೈ ಎನಿಸಿಕೊಂಡಿದ್ದಾರೆ. ಮಂಗಳೂರಿನ ಬಂದರು ಬಳಿ ನೆಲೆ ನಿಂತಿರುವ ಬಿಹಾರದ ಕಾರ್ಮಿಕ ಕುಟುಂಬದ ಮಕ್ಕಳನ್ನು ಶಾಲೆಗೆ ಕರೆತಂದು ಅವರಿಗೆ ಕನ್ನಡ ಕಲಿಸುವ ಕೆಲಸ ಮಾಡುತ್ತಿದ್ದಾರೆ. ಜೊತೆಗೆ ಮಕ್ಕಳಿಗೆ ಪೌಷ್ಟಿಕಯುಕ್ತ ಆಹಾರ ನೀಡುವ ಮೂಲಕ ಮಕ್ಕಳನ್ನು ಸೆಳೆಯುವ ಪ್ರಯತ್ನ ನಡೆಸಲಾಗುತ್ತಿದೆ. ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ವರ್ಷಾಕುಮಾರಿ, ಶಾಲೆಯಲ್ಲಿ ಪಾಠಕ್ಕೆ ಹೆಚ್ಚಿನ ಒತ್ತು ನೀಡಲಾಗಿದ್ದು, ಪಠ್ಯೇತರ ಚಟುವಟಿಕೆಗಳಲ್ಲೂ ಭಾಗಿಯಾಗುವ ಅವಕಾಶ ದೊರೆತಿದೆ ಎಂದರು.
टीचर लोग मेरे को प्यार करता है। मैं जब स्कूल बुखार लगता है तो हॉस्पिटल लेके जाता है डॉक्टर के पास, फिर स्कूटरी पे यहाँ स्कूल लेके आता है, खाना देता है, दूध देता है, सब कुछ देता है। मेरे को यूनिफॉर्म भी मिला।
ಮತ್ತೋರ್ವ ವಿದ್ಯಾರ್ಥಿ ಆನಂದ್ ಆರನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದು, ಶಿಕ್ಷಕರು ಕಲಿಕೆಗೆ ಪ್ರೋತ್ಸಾಹ ನೀಡುತ್ತಿದ್ದಾರೆ ಎಂದು ಹೇಳಿದರು.
ನಾನಿಲ್ಲಿ ಬಂದಿದ್ದೇನೆ ಓದಲಿಕ್ಕೆ, ಕಲಿಸಲಿಕ್ಕೆ. ಇಲ್ಲಿ ನಾನು ಚಂದ ಮಾಡಿ ಓದಿದ್ದೇನೆ. ನನ್ನ ಟೀಚರ್ ಚಂದ ಮಾಡಿ ಕಲಿಸ್ತಿದ್ದಾನೆ, ಮತ್ತು ಮೊಟ್ಟೆ ಕೊಟ್ಟಿದ್ದಾನೆ, ಚಿಕ್ಕಿ ಮತ್ತು ಅದು ಡ್ರೆಸ್ ಕೊಟ್ಟಿದ್ದಾನೆ, ಎಲ್ಲ ಸಹ ಕೊಟ್ಟಿದ್ದಾನೆ.
ಇನ್ನೋರ್ವ ವಿದ್ಯಾರ್ಥಿನಿ ಸೋನಾಕ್ಷಿ, ಪೌಷ್ಟಿಕ ಆಹಾರ ಸೇರಿದಂತೆ ಪಾಠಕ್ಕೆ ಹೆಚ್ಚಿನ ಆದ್ಯತೆ ನೀಡಲಾಗಿದೆ. ಇಲ್ಲಿ ಕನ್ನಡ ಕಲಿಯಲು ಸಹ ಅನುಕೂಲವಾಗಿದೆ. ಶಿಕ್ಷಕರು ನಮ್ಮೊಂದಿಗೆ ಸ್ನೇಹಿತರಂತೆ ಇದ್ದಾರೆ ಎಂದರು.
कुछ सिखाता है। मुझे चप्पल मिला है, यूनिफॉर्म सब कुछ मिला है। मुझे टीचर लोग को देख के मुझे बहुत खुश हुआ।
ಸಹ ಶಿಕ್ಷಕರಾದ ಸುಧಾ ಕುಂಬಾರ್ ಕಳೆದ ಒಂದು ವರ್ಷದ ಹಿಂದೆ ಶಾಲೆಗೆ ವರ್ಗಾವಣೆಯಾಗಿ ಬಂದ ಸಮಯದಲ್ಲಿ ಕೇವಲ ಐದು ಮಕ್ಕಳಿದ್ದರು.
ಮುಖ್ಯ ಶಿಕ್ಷಕರ ಪರಿಶ್ರಮದಿಂದ ಈಗ ಐವತ್ಮೂರು ಮಕ್ಕಳಿಗೆ ಏರಿಕೆಯಾಗಿದೆ. ಹಲವು ಹೊರರಾಜ್ಯದ ವಿದ್ಯಾರ್ಥಿಗಳಿಗೆ ಕನ್ನಡ ಕಲಿಸಲಾಗುತ್ತಿದೆ ಎಂದು ತಿಳಿಸಿದರು.
ಇವರನ್ನೆಲ್ಲ ನಾವು ಶಿಕ್ಷಣ ವಂಚಿತರಾಗಿರುವ ಮಕ್ಕಳನ್ನ ಈ ಶಿಕ್ಷಣದ ಒಂದು ಅವರಿಗೆ ರುಚಿಯನ್ನ ಅವರಿಗೆ ನಾವೀಗ ನೀಡಲಿಕ್ಕೆ ಬಯಸ್ತಾ ಇದ್ದೇವೆ. ಅವರೆಲ್ಲರನ್ನು ಈ ಒಂದು ದೇಶದ ಉತ್ತಮ ಪ್ರಜೆಯನ್ನಾಗಿ ಮಾಡ್ತೇವೆ ಅಂತ.
ಗೀತಾ ಜುಡಿತ್ ಸಾಲ್ಡಾನ ನಮ್ಮ ವ್ಯಾಪ್ತಿಯಲ್ಲಿ ಬರುವ ಪ್ರದೇಶಗಳಲ್ಲಿ ಸಮೀಕ್ಷೆ ನಡೆಸಿ ಕೆಲಸಕ್ಕಾಗಿ ಬಂದ ಬಿಹಾರ ಕುಟುಂಬಗಳನ್ನು ಮನವೊಲಿಸಿ ಅವರ ಮಕ್ಕಳನ್ನು ಶಾಲೆಗೆ ದಾಖಲು ಮಾಡಿಕೊಳ್ಳಲಾಗಿದೆ. ಅವರಿಗೆ ಗುಣಮಟ್ಟದ ಶಿಕ್ಷಣ ನೀಡುವ ಕೆಲಸ ಮಾಡಲಾಗುತ್ತಿದೆ ಎಂದು ತಿಳಿಸಿದರು.
ಈ ತಿಂಗಳಲ್ಲಿ ಕೆಲವು ರಜೆಗಳು ಬಂತು ಒಂದು ಐದಾರು, ಆದ್ರೂ ಅವರ ಕಲಿಕೆಯ ಪರ್ಫಾರ್ಮೆನ್ಸ್ ನೋಡಿದ್ರೆ ಸರ್, ಜೈ ಭಾರತ ಜನನಿಯ ತನುಜಾತೆ ಕನ್ನಡದಲ್ಲಿ ಅವರು ಕಲ್ತಿದ್ದಾರೆ. ಒಂದೆರಡು ಒಂದು ಇಪ್ಪತ್ತು ಮೂವತ್ತರವರೆಗೆ ಬರ್ತದೆ, ಒನ್ ಟೂ ತ್ರೀ ಬರ್ತದೆ, ಎ ಬಿ ಸಿ ಡಿ ಬರ್ತದೆ, ಅ ಆ ಇ ಈ ಉ ಬರ್ತದೆ. ಅವರಿಗೀಗ ಬರೆಸ್ತಾ ಇದ್ದೇನೆ ಕನ್ನಡದಲ್ಲಿ.
ಮಂಗಳೂರು ದಕ್ಷಿಣ ಶಿಕ್ಷಣಾಧಿಕಾರಿ ಈಶ್ವರ್, ಬಿಹಾರದಿಂದ ಕೆಲಸ ಮಾಡಲು ಮಂಗಳೂರು ಬಂದರು ಬಳಿ ಬಂದಿರುವ ಎಲ್ಲ ಕಾರ್ಮಿಕರ ಮಕ್ಕಳನ್ನು ಒಟ್ಟುಗೂಡಿಸಿ ಅವರನ್ನು ಶಾಲೆಗೆ ಸೇರಿಸುವ ಕೆಲಸ ಮಾಡಲಾಗಿದೆ.
ದಾಖಲಾಗಬೇಕು, ಹಾಜರಾಗಬೇಕು ಮತ್ತು ಗುಣಾತ್ಮಕ ಶಿಕ್ಷಣವನ್ನು ಪಡಿಬೇಕಾಗಿರುವುದು ಅವರ ಮೊದಲನೇ ಆದ್ಯ ಕರ್ತವ್ಯವಾಗಿದೆ. ಹಾಗಾಗಿ ನಾವು ಆ ವಯಸ್ಸಿನ ಮಕ್ಕಳು ಸಿಕ್ಕಿದ್ರೆ ನಾವು ಖಂಡಿತವಾಗ್ಲೂ ಅವ್ರನ್ನ ತಗೊಬಂದು ನಾವು ಶಾಲೆಗೆ ಸೇರಿಸಿ ಶಿಕ್ಷಣವನ್ನು ನೀಡಿ.
ಶಿಕ್ಷಕರು ಮನಸ್ಸು ಮಾಡಿದರೆ ಕಠಿಣವಾದ ಕೆಲಸವನ್ನು ಸುಲಭವಾಗಿ ಮಾಡಬಹುದು ಎನ್ನುವುದಕ್ಕೆ ಮಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಬೋಳಾರದಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಪ್ರಭಾರ ಮುಖ್ಯ ಶಿಕ್ಷಕರಾದ ಗೀತಾ ಜುಡಿತ್ ಸಾಲ್ಡಾನ ಮತ್ತು ಅವರ ಸಹ ಶಿಕ್ಷಕರ ಪ್ರಯತ್ನ ಮಾದರಿಯ ನಡೆಯೇ ಸರಿ.